ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಕೃತ ನಮಸ್ತಸ್ಸೈ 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 ನಮೋ ನಮಃ. ನೀವು ಒಬ್ಬರೇ ಇದ್ದಾಗ ಆಲೋಚನೆಗಳ ಮೇಲೆ ನಿಗಾ ಇರಲಿ, ಗುಂಪಿನಲ್ಲಿ ಇದ್ದಾಗ ಮಾತುಗಳ ಮೇಲೆ ನಿಗಾ ಇರಲಿ ಎಂಬ ಸುಭಾಷಿತದೊಂದಿಗೆ ಇವತ್ತಿನ ತಾರೀಕು 20-06-2025 ಶುಕ್ರವಾರದ ಪಂಚಾಂಗದ ಶ್ರವಣ ಹಾಗೂ 12 ರಾಶಿಗಳ ಭವಿಷ್ಯದ ಕಡೆಗೆ ಗಮನವನ್ನು ಹರಿಸೋಣ. ಇವತ್ತಿನ ಸೂರ್ಯೋದಯದ ಸಮಯ ಬೆಳಗ್ಗೆ 5:46, ಸೂರ್ಯ ಅಸ್ತದ ಸಮಯ ಸಂಜೆ 6:49. ನವಮಿ ತಿಥಿ ಬೆಳಗ್ಗೆ 9:47 ತನಕ ನವಮಿ ಇರುತ್ತೆ. ರೇವತಿ ನಕ್ಷತ್ರ ಇವತ್ತು ರಾತ್ರಿ 9:45 ತನಕ ರೇವತಿ ನಕ್ಷತ್ರ ಇರುತ್ತೆ. ತದನಂತರ ಇವತ್ತಿನ ದುರ್ಮುಹೂರ್ತ ಹೀಗಿದೆ. ಬೆಳಗ್ಗೆ 8:23 ಬೆಳಗ್ಗೆ 9:15 ತನಕ ದುರ್ಮುಹೂರ್ತ ಇರುತ್ತೆ. ತದನಂತರ ಮತ್ತೊಂದು ದುರ್ಮುಹೂರ್ತದ ಸಮಯ ಮಧ್ಯಾಹ್ನ 12:43 ಮಧ್ಯಾಹ್ನ 1:35 ತನಕ ದುರ್ಮುಹೂರ್ತದ ಸಮಯ ಇರುತ್ತೆ. ಈ ಸಂದರ್ಭದಲ್ಲಿ ಯಾವ ಶುಭ ಕಾರ್ಯಗಳನ್ನಾಗಲಿ ಪ್ರಯಾಣವನ್ನಾಗಲಿ ಮಾಡಬಾರದು. ಇವತ್ತಿನ ರಾಹುಕಾಲದ ಸಮಯ ಹೀಗಿದೆ. ಬೆಳಗ್ಗೆ 10:39 ಮಧ್ಯಾಹ್ನ 12:17 ತನಕ ರಾಹುಕಾಲ ಇರುತ್ತೆ. ಇವತ್ತಿನ ಯಮಗಂಡಕ ಕಾಲ ಹೀಗಿದೆ. ಮಧ್ಯಾಹ್ನ 3:33 ಸಂಜೆ 5:11 ತನಕ ಯಮಗಂಡಕ ಕಾಲ ಇರುತ್ತೆ. ಗುಳಿಕ ಕಾಲ ಬೆಳಗ್ಗೆ 7:24 ಬೆಳಗ್ಗೆ 9:02 ತನಕ ಗುಳಿಕ ಕಾಲ ಇರುತ್ತೆ. ಇವತ್ತಿನ ಅಮೃತ ಸಿದ್ಧಿ ಯೋಗ ಸಂಜೆ 7:30 ರಾತ್ರಿ 8:59 ತನಕ ಅಮೃತ ಸಿದ್ಧಿ ಯೋಗ ಇರುತ್ತೆ. ಈ ಸಂದರ್ಭದಲ್ಲಿ ಸರ್ವ ಕಾರ್ಯಗಳು ಯಶಸ್ವಿಯಾಗುವಂಥ ಸಂದರ್ಭ ಆಗಿರೋದ್ರಿಂದ ಇದನ್ನು ಅಮೃತ ಸಿದ್ಧಿ ಯೋಗ ಅಂತ ಕರೀತಾರೆ. ಮುಂದೆ 12 ರಾಶಿಗಳ ಭವಿಷ್ಯದ ಕಡೆಗೆ ಗಮನವನ್ನು ಹರಿಸೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿ ಲಾಭದಾಯಕವಾದಂಥ ದಿನ, ಮನಸ್ಸಿಗೆ ಮದವನ್ನು, ಸುಖ ಶಾಂತಿಗಳನ್ನು ಕೊಡುವಂಥ ದಿನ ಇವತ್ತಾಗಿರುತ್ತೆ. ಸಾಕಷ್ಟು ಕೆಲಸಗಳನ್ನು ಜಯಗೊಳಿಸುವಂಥ ದಿನ ಇವತ್ತಾಗಿರುತ್ತೆ. ಧೈರ್ಯ ಮಾಡಿ ಮುಂದೆ ನಿಂತು ಹೋಗಿ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಇವತ್ತು ಯಶಸ್ವಿಯಾಗಿರ್ತವೆ. ಇದು ನಿಮ್ಮ ಮೇಷರಾಶಿ ಭವಿಷ್ಯ ಇದಾಗಿದೆ. ವೃಷಭ ರಾಶಿ.
ವೃಷಭ ರಾಶಿ ಶಾಂತವಾದಂಥ ದಿನ. ತುಂಬ ಯಶಸ್ಸು ಏನು ಕಾಣೋದು ದಿನವೂ ಅಲ್ಲ, ನಷ್ಟವನ್ನು ಕಾಣೋದು ದಿನವೂ ಅಲ್ಲ. ಇದಕ್ಕೆ ಮಿಶ್ರ ಫಲ ಅಂತ ಹೇಳ್ತೀವಿ. ಈ ಮಿಶ್ರ ಫಲದಲ್ಲಿ ನಿಮ್ಗೆ ಲಾಭನೂ ಕಾಣೋದಿಲ್ಲ, ನಷ್ಟನೂ ಕಾಣೋದಿಲ್ಲ. ಯಥಾ ರೀತಿಯಾಗಿ ನಡೆದ ದಿನ ಇವತ್ತಾಗಿರುತ್ತೆ. ಇದು ನಿಮ್ಮ ವೃಷಭ ರಾಶಿ ಭವಿಷ್ಯ ಇದಾಗಿದೆ. ಮಿಥುನ ರಾಶಿ. ಮಿಥುನ ರಾಶಿ ಬಹಳ ಉನ್ನತವಾದಂಥ ದಿನ. ಸಾಕಷ್ಟು ಕೆಲಸ ಕಾರ್ಯಗಳು ಇವತ್ತು ಜಯ ಆಗ್ತವೆ. ನಿಮ್ಮ ನಿರೀಕ್ಷೆಗಳು ಎಲ್ಲವೂ ಸಮೇತವಾಗಿ ಇವತ್ತು ಯಶಸ್ವಿ ಆಗ್ತವೆ. ನೀವು ಸಾಕಷ್ಟು ದಿನಗಳಿಂದ ಸಾಕಷ್ಟು ಆಲೋಚನೆಗಳನ್ನು ಮಾಡಿ ಒಳ್ಳೆ ಒಳ್ಳೆ ಕೆಲಸಗಳಿಗೆ ಕೈ ಹಾಕಬೇಕಂತ ಇರ್ತೀರಿ. ಅದಕ್ಕೆಲ್ಲ ಇವತ್ತು ಭಾಳ ವಿಶೇಷವಾದ ದಿನ ಇವತ್ತಾಗಿರುತ್ತೆ, ಯಶಸ್ವಿ ಆಗುತ್ತೆ. ಖಂಡಿತ ನೀವು ಇವತ್ತು ಧೈರ್ಯ ಮಾಡಿ ಮುಂದೆ ನುಗ್ಗಿ ಹೋಗಿ ನಿಮ್ಮ ಕೆಲಸ ಇವತ್ತು ಫೇಲ್ ಆಗೋದಿಲ್ಲ. ಖಂಡಿತ ಇದರಲ್ಲಿ ನೀವು ಜಯ ಆಗ್ತೀರಿ ಅಂತ ಹೇಳಿದದ್ದು ನಿಮ್ಮ ಮಿಥುನ ರಾಶಿ ಭವಿಷ್ಯ ಇದಾಗಿದೆ. ಕಟಕ ರಾಶಿ. ಕಟಕ ರಾಶಿ ಉತ್ತಮವಾದಂಥ ಬೆಳವಣಿಗೆ, ನಿರೀಕ್ಷಿತವಾದಂಥ ಲಾಭದಾಯಕಗಳು. ಸಾಕಷ್ಟು ಇವತ್ತು ಲಾಭವನ್ನು ಕಾಣ್ತೀರಿ, ಸಾಕಷ್ಟು ಹಣವನ್ನು ಗಳಿಸಬಹುದು, ಸಾಕಷ್ಟು ಒಳ್ಳೆಯ ವಿಚಾರಗಳು ನಿಮಗೆ ಬರಬಹುದು, ಶುಭ ಕಾರ್ಯಗಳ ಬಗ್ಗೆ ವಿಚಾರ ನಡೀಬಹುದು. ನಿಮ್ಮ ಕಟಕ ರಾಶಿಯ ಭವಿಷ್ಯ ಬಹಳ ಉತ್ತಮವಾಗಿದೆ. ಇವತ್ತು ನಿಮ್ಮ ರಾಶಿಯ ಭವಿಷ್ಯ ಇದಾಗಿದೆ. ಸಿಂಹರಾಶಿ. ಸಿಂಹರಾಶಿ ಇವತ್ತು ಗೊಂದಲಮಯ ವಾತಾವರಣ. ನೀವು ಯಾವುದೇ ಕೆಲಸಗಳು ಮಾಡಬೇಕಾದ್ರೆ ನಿಮಗೆ ಮೊಟ್ಟ ಮೊದಲಾಗಿ ನಿಮಗೆ ಗೊಂದಲ ಇರುತ್ತೆ. ಆ ಕೆಲಸ ಮಾಡಲೋ ಬೇಡವೋ, ಹೋಗ್ಬೇಕೋ ಬೇಡವೋ, ಅವ್ರು ಕೇಳಬೇಕೋ ಬೇಡವೋ ಅನ್ನೋ ಗೊಂದಲಮಯವಾಗೇ ಇರ್ತೀರಿ ನೀವು ಇವತ್ತು. ಗೊಂದಲಮಯವಾಗಿರೋದ್ರಿಂದ ಸಾಕಷ್ಟು ನಿರೀಕ್ಷೆಗಳೆಲ್ಲ ಫೇಲ್ ಆಗ್ತವೆ ಇವತ್ತು ನಿಮಗೆ. ನಿಮಗೆ ಗೊಂದಲ ಇದೆ, ನಿಮ್ಮ ಕೆಲಸ ಆಗಬೇಕಾದ್ರೆ ನಿಮಗೆ ಗೊಂದಲ ಇರುವಂಥ ದಿನ ಇವತ್ತಾಗಿರೋದ್ರಿಂದ ಸಾಕಷ್ಟು ಕೆಲಸ ಕಾರ್ಯಗಳೆಲ್ಲ ಇವತ್ತು ವಿಘ್ನಗಳಾಗ್ತವೆ. ಹಾಗಾಗಿ ಇವತ್ತು ಯಾವುದೇ ಕೆಲಸ ಕಾರ್ಯಗಳಲ್ಲಿ ನೀವು ಕೈ ಹಾಕಬೇಕಾದ್ರೆ ಜಾಗೃತವಾಗಿ ಯೋಚನೆ ಮಾಡಿ ಮುಂದೆ ಹೋಗೋದ್ರಿಂದ ಇವತ್ತು ನೀವು ಲಾಭವನ್ನು ಕಾಣಬಹುದು ಎಂಬ ಹೇಳುವಂಥದ್ದು ಇದು ನಿಮ್ಮ ಸಿಂಹರಾಶಿ ಭವಿಷ್ಯ ಇದಾಗಿದೆ. ಕನ್ಯಾ ರಾಶಿ. ಕನ್ಯಾ ರಾಶಿ ಮಿಶ್ರ ಫಲವನ್ನು ಹೊಂದಬಹುದು. ಆದರೂ ಸಮೇತವಾಗಿ ಹೆಚ್ಚಿನ ರೀತಿಯಲ್ಲಿ ಲಾಭವನ್ನು ಪಡೆಯಬಹುದು. ಬಂಧು ಮಿತ್ರರ ಅನುಕೂಲ, ಸಹಾಯ ಮತ್ತು ಅದಕ್ಕಿಂತಲೂ ವಿಶೇಷವಾಗಿ ಸಾಕಷ್ಟು ಜನ ಶತ್ರುಗಳೇ ನಿಮಗೆ ಸಹಾಯ ಮಾಡುವಂಥ ದಿನವೂ ಇದಾಗಿರುತ್ತೆ. ನೀವು ಅಂದ್ಕೊಂಡಿದ್ದ ಎಲ್ಲ ಕೆಲಸಗಳ ಕಾರ್ಯಗಳಿಗೂ ಸಮೇತವಾಗಿ ಇವತ್ತು ಯಶಸ್ವಿಯಾದಂಥ ದಿನ ಇವತ್ತಾಗಿರೋದ್ರಿಂದ ಶಕ್ತಿ ದೇವತೆಗಳನ್ನು ನೀವು ಪ್ರಾರ್ಥನೆ ಮಾಡ್ಕೊಂಡು ಆಚೆ ಹೋಗೋದ್ರಿಂದ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಸಮೇತವಾಗಿ ಇವತ್ತು ಯಶಸ್ವಿ ಆಗ್ತವೆ. ಭಯಪಡಬೇಕಾದದ್ದು ಏನಿಲ್ಲ ಅಂತ ಹೇಳುವಂಥದ್ದು ಇದು ನಿಮ್ಮ ಕನ್ಯಾ ರಾಶಿ ಭವಿಷ್ಯ ಇದಾಗಿದೆ. ತುಲಾರಾಶಿ. ತುಲಾರಾಶಿ ಬಹಳ ಆನಂದದಾಯಕವಾದಂಥ ದಿನ, ಉತ್ತಮವಾದಂಥ ದಿನ. ಇವತ್ತು ಸಾಕಷ್ಟು ಲಾಭವನ್ನು ಪಡಿತೀರಿ. ಉನ್ನತ ಅಧಿಕಾರಿಗಳನ್ನು ನೀವು ಭೇಟಿ ಮಾಡ್ತೀರಿ. ಸರ್ಕಾರದಿಂದ ಆಗಂಥ ಸವಲತ್ತುಗಳನ್ನು ನೀವು ಪಡಿತೀರಿ. ಇವತ್ತು ನೀವು ಇಡುವಂಥ ಹೆಜ್ಜೆ ಬಹಳ ಉತ್ತಮವಾಗಿದೆ, ಯಶಸ್ವಿಯಾಗಿದೆ. ಭಯಪಡಬೇಕಾದ ಏನಿಲ್ಲ. ನೀವು ಧೈರ್ಯವಾಗಿ ಮುಂದೆ ನುಗ್ಗಿ ಹೋಗಿ ಅಂತ ಹೇಳುವಂಥದ್ದು ಇವತ್ತಿನ ತುಲಾರಾಶಿಯ ಭವಿಷ್ಯ ಇದಾಗಿದೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಸಾಕಷ್ಟು ನೋವುಗಳನ್ನು ಕಾಣಬೇಕಾಗುತ್ತೆ. ಅಪಘಾತಗಳನ್ನು ಕಾಣಬಹುದು, ಕೆಲಸ ಕಾರ್ಯಗಳಲ್ಲಿ ಅಪಜಯ ಕಾಣಬಹುದು. ಮನಸ್ಸಿಗೆ ಸಾಕಷ್ಟು ಬೇಸರ ಆಗುವಂಥ ದಿನ ಇವತ್ತಾಗಿರುತ್ತೆ.
ಹಾಗಾಗಿ ಇವತ್ತಿನ ನೀವು ಇಡೋಂಥ ಹೆಜ್ಜೆ ಯೋಚನೆ ಮಾಡ್ಕೊಂಡು ಹೆಜ್ಜೆ ಇಡೋದು ಭಾಳ ಉತ್ತಮ ಅಂತ ಹೇಳ್ತದ್ದು ನಿಮ್ಮ ವೃಶ್ಚಿಕ ರಾಶಿಯ ಭವಿಷ್ಯ ಇದಾಗಿದೆ. ಧನುಸ್ಸು ರಾಶಿ. ಧನುಸ್ಸು ರಾಶಿ ಉದ್ಯಮಿಗಳಿಗೆ, ವ್ಯಾಪಾರಸ್ಥರಿಗೆ ಲಾಭವಾಗುವಂಥ ದಿನ ಇದಾಗಿದೆ. ದೂರದ ಪ್ರಯಾಣ, ದೇವಸ್ಥಾನಗಳ ದರ್ಶನ, ಗುರು ಹಿರಿಯರ ಆಶೀರ್ವಾದ ಪಡೆಯುವ ದಿನ ಇವತ್ತಾಗಿದೆ. ಶುಭ ಕಾರ್ಯಗಳಿಗೆ ಶುಭ ಸೂಚನೆಗಳು ಸಿಗುವಂಥ ದಿನ ಇವತ್ತಾಗಿದೆ. ಧೈರ್ಯ ಮಾಡಿ ಮುಂದೆ ಹೋಗಿ ಹೋಗಿ ನಿಮ್ಮ ಕೆಲಸ ಕಾರ್ಯಗಳ ಸಮೇತವಾಗಿ ಇವತ್ತು ಯಶಸ್ವಿ ಆಗ್ತವೆ. ಇದು ನಿಮ್ಮ ಧನುಸು ರಾಶಿ ಭವಿಷ್ಯ ಇದಾಗಿದೆ. ಮಕರ ರಾಶಿ. ಮಕರ ರಾಶಿಯಲ್ಲಿ ನಿರೀಕ್ಷಣೆ ಇಲ್ಲದೇ ಮನೆಯಲ್ಲಿ ಜಗಳಗಳು, ಸುಖ ಸುಮ್ಮನೆ ಅಪಮಾನಗಳು, ನೀವು ಮಾಡದೇ ಇರೋಂಥ ತಪ್ಪುಗಳನ್ನು ಸಮೇತವಾಗಿ ನಿಮ್ಮ ಮೇಲೆ ಹಾಕುವಂಥ ದಿನ ಇವತ್ತಾಗಿರುತ್ತೆ. ಸಾಕಷ್ಟು ಜನ ನಿಮಗೆ ಅವಮಾನ ಮಾಡೋದು ದಿನ ಇವತ್ತಾಗಿರುತ್ತೆ. ಹಾಗಾಗಿ ನೀವು ಆಚೆ ಹೋಗಬೇಕಾದ್ರೆ ಭಾಳ ಯೋಚನೆ ಮಾಡಿ ಆಚೆ ಹೋಗಬೇಕಾಗುತ್ತೆ. ಯಾರ ಹತ್ರ ಎಷ್ಟು ಮಾತಾಡಬೇಕೋ ಅಷ್ಟು ಮಾತಾಡೋದ್ರಿಂದ ಇವತ್ತು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋ ದಿನ ಇವತ್ತು ನಿಮ್ಮ ಮಕರ ರಾಶಿ ಭವಿಷ್ಯ ಇದಾಗಿದೆ. ಕುಂಭರಾಶಿ. ಕುಂಭರಾಶಿಯಲ್ಲಿ ಸಾಕಷ್ಟು ಒಳ್ಳೆ ಕೆಲಸಗಳನ್ನು ನೀವು ನಿರೀಕ್ಷೆ ಮಾಡ್ಬೋದು. ಸಾಕಷ್ಟು ವ್ಯವಹಾರಗಳಿಗೆ ನೀವು ಹಣವನ್ನು ಹೂಡಿಕೆ ಮಾಡುವಂಥ ದಿನ ಇವತ್ತಾಗಿರುತ್ತೆ. ದೊಡ್ಡ ದೊಡ್ಡ ಕೆಲಸಗಳಿಗೆ ಅಗ್ರಿಮೆಂಟ್ ಮಾಡುವಂಥದ್ದಾಗಿರ್ಬೋದು, ಹಣದ ವ್ಯವಹಾರಗಳಾಗಿರ್ಬೋದು ಇವತ್ತು ಅಧಿಕವಾಗಿರುತ್ತೆ. ಇವತ್ತು ನಿಮ್ಮ ಇಡುವಂಥ ಹೆಜ್ಜೆ ಭಾಳ ಉತ್ತಮವಾಗಿದೆ, ಭಯಪಡಬೇಕಾದದ್ದು ಏನೂ ಇಲ್ಲ. ಇದು ನಿಮ್ಮ ಕುಂಭರಾಶಿ ಭವಿಷ್ಯ ಇದಾಗಿದೆ. ಮೀನರಾಶಿ. ಮೀನರಾಶಿ ಆರೋಗ್ಯದಲ್ಲಿ ಸಾಕಷ್ಟು ಏರುಪೇರುಗಳನ್ನು ಕಾಣಬಹುದು. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳ ಸಮೇತವಾಗಿ ಹುಸಿಯಾಗುವಂಥ ದಿನ, ನಷ್ಟವಾಗುವಂಥ ದಿನ, ಹಣ ಕಳ್ಕೋಬೋದು ಅಥವಾ ಯಾವುದೇ ಒಂದು ವಸ್ತುಗಳನ್ನು ಕಳ್ಕೊಳ್ಳುವಂಥ ದಿನವೂ ಸಮೇತ ಇವತ್ತಾಗಿರುತ್ತೆ. ಸಾಕಷ್ಟು ನೋವನ್ನು ಅನುಭವಿಸೋ ದಿನ ಇವತ್ತಾಗಿರುತ್ತೆ. ಹಾಗಾಗಿ ಇವತ್ತಿನ ದಿವಸ ನಿಮ್ಮ ಮನದೇವರನ್ನು ಪ್ರಾರ್ಥನೆ ಮಾಡೋದಲ್ಲದೇ ಇವತ್ತಿನ ಕೆಲಸ ಕಾರ್ಯಗಳು ಸ್ವಲ್ಪನಾದ ಯಶಸ್ವಿ ಆಗಬೇಕಾದ್ರೆ ಶಾಂತಿ ದೇವತೆಗಳನ್ನು ಆರಾಧನೆ ಮಾಡುವಂಥದ್ದು, ಮಹಾಲಕ್ಷ್ಮಿಯೇ ನಮಃ ಅಥವಾ ಶ್ರೀ ಪಾರ್ವತಾ ದೇವಿಯೇ ನಮಃ ಅಂತ ಶಾಂತಿ ದೇವತೆಗಳ ದರ್ಶನವನ್ನು ಮಾಡೋದದ್ದು ಅಥವಾ ದೇವಸ್ಥಾನಕ್ಕೆ ಹೋಗುವಂಥದ್ದು ಅಥವಾ ಒಂದು ಅರ್ಚನೆ ಮಾಡಿಸುವಂಥದ್ದು ಮಾಡೋದಾದರೆ ಎಷ್ಟೋ ಕಷ್ಟಗಳನ್ನು ಇವತ್ತು ಕಡಿಮೆ ಮಾಡಿಕೊಡ್ಬಹುದು. ಸ್ವಲ್ಪನಾದರೂ ಇವತ್ತು ನಿಮಗೆ ನೆಮ್ಮದಿ ಸಿಗ್ಬೋದು ಅಂತ ಹೇಳುವಂಥದ್ದು ಇವತ್ತು ನಿಮ್ಮ ಮೀನರಾಶಿ ಭವಿಷ್ಯ ಇದಾಗಿದೆ. ಇವತ್ತಿನ ಸಿಂಧೂರ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಎಲ್ಲರಿಗೂ ಸಮೇತವಾಗಿ ಭಗವಂತ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ರಾಶಿ ಭವಿಷ್ಯದ ಕಡೆಗೆ ವಿರಾಮವನ್ನು ಕೊಡೋಣ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.